ಮೀಟಿಂಗು ಬಾಗಿಲು ತೆಗ್ಸಿದ್ದೀವಿ.
ಪೂಜೆ ಸಾಮಾನು ಇದೆ ಅಂತ ಹೇಳ್ರಿ.
ಆ ಪೂಜೆ ಸಾಮಾನು ಇದೆ, ನೀನು ಇನ್ನೂ ಸ್ವಲ್ಪ ಇದ್ರೆ ತಂದ್ಬಿಡು.
ಸಾಕಲ್ಲ ಇವ್ರೆ?
ಹಾಂ.
ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಓಂ ಆಪೋ ಜ್ಯೋತಿರಸೋಮೃತಂ ಬ್ರಹ್ಮ ಭೂರ್ಭುವಸ್ವರಂ ಭೂರ್ಭುವಸ್ವರಂ ಭೂರ್ಭುವಸ್ವರಂ. ಓಂ ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೆ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಓಂ ವರ್ತಮಾನಪುಣ್ಯಃ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯಾಭಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಪೂರ್ವಾರ್ಜಿತ ಏವಂ ಗುಣ ವಿಶೇಷಣ ವಿಷ್ಟಾಯಾಂ ರಶ್ಮಿ ನಾಮಧೇಯಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯಾಭಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಪೂರ್ವಾರ್ಜಿತ ಏವಂ ಗುಣ ವಿಶೇಷಣ ವಿಷ್ಟಾಯಾಂ ಅಸ್ಯ ಗೋತ್ರೋದ್ಭವಸ್ಯ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ, ಎಲ್ಲರೂ ನಮಸ್ಕಾರ. ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯವೀರ್ಯಾಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧಿರಸ್ತು. ಇಷ್ಟಕಾಮ್ಯಾರ್ಥ ಫಲಸಿದ್ಧಿರಸ್ತು.
ಚಾರ್ಜ್ ಒಂದು ರೆಡಿ ಮಾಡ್ಕೊಂಡು
ಒಂದು ಇದಾಕ್ಬಿಡ್ರಲ್ಲ ಅದರಲ್ಲಿ ಯಾರು ಹೊಡೆದ.
ಸೋಷಿಯಲ್ ಮೀಡಿಯಾ ಗ್ರೂಪಲ್ಲಿ ಹಾಕೋರು ಇವತ್ತು ಹಾಕಾರ ಸೋಷಿಯಲ್ ಮೀಡಿಯಾ.
27/10/2025ರಂದು ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೆದಂಥ ಜಿಲ್ಲಾ ಉಸ್ತುವಾರಿ ಸಮಿತಿ ಮತ್ತು ಜಾಗೃತಿ ಸಮಿತಿ ಸಭೆಯಲ್ಲಿ ಈ ಕುಣಿಗಲ್ ತಾಲೂಕಿನ ಕಿಚ್ಚವಾಡಿ ಗ್ರಾಮದ ದೇವಸ್ಥಾನದಲ್ಲಿ ದಲಿತರಿಗೆ ಪ್ರವೇಶ ಕೊಡ್ತಾ ಇಲ್ಲ ಅನ್ನೋ ಅಂಥ ದೂರಿತ್ತು. ನಮ್ಮ ದಲಿತ ಮುಖಂಡರು ಮತ್ತು DLVC ಸಮಿತಿ ಸದಸ್ಯರಿಂದ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಒಂದು ದೂರನ್ನು ಕೊಟ್ಟಿದ್ದರು. ಮಾನ್ಯ ಜಿಲ್ಲಾಧಿಕಾರಿಗಳು ದಿನಾಂಕವನ್ನು ನಿಗದಿಪಡಿಸಿ ದಿನಾಂಕ 30/10 ಇವತ್ತು 2025ರಂದು ಈ ದಿನ ಗುರುವಾರದಂದು ಇಲ್ಲಿ ಶಾಂತಿ ಸಭೆ ಗ್ರಾಮಸ್ಥರು ಮತ್ತು ಅರ್ಜಿದಾರರೊಂದಿಗೆ ಸಭೆಯನ್ನು ನಡೆಸಿ ಹೋರಾಟಗಾರರನ್ನು ಸೇರಿಸ್ಕೊಂಡು, ಅಧಿಕಾರಿಗಳನ್ನು ಸೇರಿಸ್ಕೊಂಡು, ಸ್ಥಳೀಯ ಪೊಲೀಸ್ ಇಲಾಖೆ ಅಧಿಕಾರಿಗಳನ್ನ ಸೇರಿಸ್ಕೊಂಡು ಶಾಂತಿ ಸಭೆಯನ್ನು ನಡೆಸಿ ಇಲ್ಲಿ ಸುಸೂತ್ರವಾಗಿ ಮತ್ತು ಶಾಂತಿಯುತವಾಗಿ ಎಲ್ಲ ಗ್ರಾಮಸ್ಥರು ಮತ್ತು ಅರ್ಜಿದಾರರು, ಎಲ್ಲ ಹೋರಾಟಗಾರರು ಭಾಳ ಅನ್ಯೋನ್ಯತವಾಗಿ ಮತ್ತು ಸಹಕಾರ ಸ್ಫೂರ್ತಿಯಾಗಿ ಈ ದೇವಸ್ಥಾನಕ್ಕೆ ಮುಕ್ತವಾಗಿ ಭಾರತ ಸಂವಿಧಾನದ ಪ್ರಕಾರ ಎಲ್ಲರಿಗೂ ಸಮಾನ ಅವಕಾಶ ಕಲ್ಪಿಸ್ಕೊಡ್ಬೇಕು ಅಂತ ಧ್ಯೇಯೋದ್ದೇಶದ ಹಿನ್ನೆಲೆಯಲ್ಲಿ ಇವತ್ತು ನಡೆದ ಸಭೆಯಲ್ಲಿ ಅದು ಸಕ್ಸಸ್ ಆಗಿದೆ. ಯಾರೂ ವಿರೋಧ ವ್ಯಕ್ತಪಡಿಸಿಲ್ಲ. ಈ ದೇವಸ್ಥಾನಕ್ಕೆ ಭಾಳ ಮುಕ್ತವಾಗಿ ಸರ್ವರು ಸೇರಿ ಅಧಿಕಾರಿಗಳು, ಹೋರಾಟಗಾರರು, ಅರ್ಜಿದಾರರು, ಗ್ರಾಮಸ್ಥರು ಎಲ್ಲರೂ ಸೇರಿ ಪೂಜೆಯನ್ನು ಮಾಡಿಸಿ ಶಾಂತಿಯುತವಾಗಿ ಸಮಸ್ಯೆಯನ್ನು ಬಗೆಹರಿಸಿದ್ದೇವೆ.
ಜಯಪ್ರಕಾಶ್.
ಸ್ವಲ್ಪ ವಿಶಾಲಾಗಿ ನಿಂತುಕೊಳ್ಳಿ, ಏನು ಪರವಾಗಿಲ್ಲ. ಮೀಡಿಯಾದವ್ರದ್ದು ಇಂಪಾರ್ಟೆಂಟು.
ಅಧಿಕಾರಿ ವರ್ಗದವರೆಲ್ಲ ಸೇರಿ ನನಗೆ ಇವತ್ತು ಪ್ರವೇಶವನ್ನು ಕಲ್ಪಿಸಿಕೊಟ್ಟಂತ ಎಲ್ಲ ಅಧಿಕಾರಿಗಳು ನಾನು ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತಾ, ಈ ದೇವಸ್ಥಾನ ಪ್ರವೇಶ ಮಾಡಿ ಮುಂದೆ ನನಗೆ ಸಕಾಲಕ್ಕೆ ಯಾವ ನಾನು ಬಂದಾಗ ಮತ್ತೊಮ್ಮೆ ಯಾವ ದರ್ಶನಗಳು ತಂಟೆ ತಕರಾರು ಇಲ್ದಂಗೆ ನನಗೆ ದೇವ್ರ ದರ್ಶನ ಮಾಡಿಕೊಡ್ತಾರೆ ಅಂತ ಭಾವನೆ ಇಟ್ಕೊಂಡು ನಾನು ನನ್ನ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.